ನಮಸ್ಕಾರ ಸ್ನೇಹಿತರೆ, Kalpataru Namma Mane Aduge ಗೆ ಸ್ವಾಗತ. ಇವತ್ತು ಅವರೆಕಾಳು ಮತ್ತು ತೊಗರಿಕಾಳು ಸೀಸನ್ ಅಲ್ವಾ, ಅದನ್ನು ಬಳಸಿ ಒಂದು ಚಪಾತಿ ಪೂರಿಗೆ ಗ್ರೇವಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಸೂಪರಾಗಿರುತ್ತೆ. ಒಂದು 1/4 kgಯಷ್ಟು ಅವರೆಕಾಳು ತೊಗರಿಕಾಳು ಬಿಡಿಸಿ ತೊಗೊಂಡಿದ್ದೀನಿ ತೊಳೆದು. ಈಗ ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಒಂದೊಂದು ಸ್ವಲ್ಪ ಒಂದು ತೊಗೊಂಡಿದ್ದೀನಿ. ಈಗ ಇಲ್ಲಿ ಒಂದು ಈರುಳ್ಳಿ, ದೊಡ್ಡದು ಈರುಳ್ಳಿ ಹಾಕಿದ್ದೀನಿ. ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಕಟ್ ಕೊತ್ತಂಬರಿ ಸೊಪ್ಪು, ಒಂದು ತುಂಡು ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಸ್ವಲ್ಪ ಚಕ್ಕೆ ಲವಂಗ ಒಂದೆರಡು ಹಾಕ್ತಾಯಿದ್ದೀನಿ. ಈಗ ನಾನು ನೆಕ್ಸ್ಟ್ ಇದಕ್ಕೆ ಎಲ್ಲ ಪೇಸ್ಟ್ ಮಾಡ್ಕೊಂಬಂದ್ಬಿಡೋಣ. ಇದನ್ನು ತುಂಬ ಚೆನ್ನಾಗಿರುತ್ತೆ ಇದು. ಈಗ ನೈಸಾಗಿ ಹಿಂಗೆ ಪೇಸ್ಟ್ ಮಾಡ್ಕೊಂಬಂದ್ಬಿಟ್ರೆ, ಈಗ ನಾನು ನೆಕ್ಸ್ಟು ಇದನ್ನು ತೆಗೆದಿಟ್ಕೊಂಡ್ಬಿಡ್ತೀನಿ ಬೇರೆ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು. ನಾನು ಇದೇ ಇದಕ್ಕೆ ಒಂದು ಸ್ಪೂನಷ್ಟು ಹಸಿ ಇರುತ್ತಲ್ಲ, ಹಸಿ ಇದೆ ಅವರೆಕಾಳು ತೊಗರಿಕಾಳು ಮಿಕ್ಸ್ ಇರೋದನ್ನು ನಾನು ಇದಕ್ಕೆ ಹಾಕ್ಕೊಂಡು 2 ಟೊಮೊಟೊ ಹಾಕಿ ಇದನ್ನು ಸಹ ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನೋಡಿ, ಈಗ ನೆಕ್ಸ್ಟ್ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಹಾಕಿ ನೀವು ಒಂದು 2 ಸ್ಪೂನಷ್ಟು ಇಲ್ಲಿ 2 ಸ್ಪೂನಷ್ಟು ಇಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಒಂದು 4-5 ಜನಕ್ಕಂತೂ ಗ್ರೇವಿ ತುಂಬ ಅಡ್ಜಸ್ಟ್ ಆಗ್ತದೆ ಚಪಾತಿ ಪೂರಿಗೆಲ್ಲ. ನಾನು 1/4 kg ತೊಗೊಂಡಿರೋದು. ಈಗ ನಾನು ಇದಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು ಎಲ್ಲ, ಶುಂಠಿ ಎಲ್ಲ ಹಾಕ್ಕೊಂಡಿರೋದನ್ನು ನಾನು ಇದಕ್ಕೆ ಸೋಂಪು ಕಾಳೆಲ್ಲ ಹಾಕಿದ್ನಲ್ಲ, ಇದನ್ನು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಪೇಸ್ಟ್ ಮಾಡ್ಕೊಂಡಿರೋದನ್ನು ಇದು ನೀರಿನ ಅಂಶ ಎಲ್ಲ ಹೋಗೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಚಿಟಿಕೆ ಅರಶಿನನೂ ಹಾಕ್ತೀನಿ. ನೋಡಿ, ಇದನ್ನು ಸಹ ಹಂಗೆ ಚೆನ್ನಾಗಿ ನೀರಿನ ಅಂಶ ಹೋಗಲಿ ಅಂತ ಅದು ನಾವು ಈಗ ಈಗಲೇ ಉಪ್ಪು ಹಾಕೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ರೆ ಈ ಈರುಳ್ಳಿ ಬೆಳ್ಳುಳ್ಳಿದು ನೀರಿನ ಅಂಶ ಬೇಗ ಕಡಿಮೆ ಆಗುತ್ತೆ. ಈಗ ಚೆನ್ನಾಗೆಲ್ಲ ಡ್ರೈ ಆಗಬೇಕು. ಡ್ರೈ ಆಗೋ ತನಕ ನಾವು ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡು ನೆಕ್ಸ್ಟ್ ಈಗ ನಾನು ಅವರೆಕಾಳು ತೊಗರಿಕಾಳು ಮಿಕ್ಸ್ ಒಂದು 1/4 kg ತೊಳೆದು ತೊಗೊಂಡಿದ್ದೀನಲ್ಲ, ಇದನ್ನು ಸಹ ಹಂಗೆ ಚೆನ್ನಾಗಿ ಹಸಿ ಅಂಶ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಇದು ಹಿಂಗೆ ಚೆನ್ನಾಗಿ ಬಾಡಿಸ್ಕೊಂಡಷ್ಟು ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಹಾಕಿ ನೆಕ್ಸ್ಟ್ ಇದಕ್ಕೆ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ಕೋಬೋದು, ಇದಕ್ಕೆ ತುಂಬ ಕಲರ್ ಚೆನ್ನಾಗಿ ಬರುತ್ತೆ. ನೋಡಿ, ಮತ್ತಿನ್ನೇನು ಜಾಸ್ತಿ ಮಸಾಲೆ ಹಾಕ್ತಾಯಿಲ್ಲ ಇದಕ್ಕೆ. ನೋಡಿ, 2 ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕಿದ್ರೆ, ಅಥವಾ ನಿಮ್ಮ ಮನೇಲಿದ್ದರೆ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್, ಸಾಂಬಾರು ಪೌಡ್ರು ಹಾಕ್ಕೋಬೋದು. ಇಲ್ಲಾಂದರೆ ಧನಿಯಾ ಪುಡಿ, ಮೆಣಸಿನ ಪುಡಿ ಅದನ್ನು ಹಾಕ್ಕೋಬೋದು, ಆಪ್ಷನಲ್ಲು. ನಾನಿಲ್ಲಿ ಬರೀ ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ ಮಾತ್ರ. ಈಗ ನಾನು ನೆಕ್ಸ್ಟ್ ಇದಕ್ಕೆ ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ಟೊಮೊಟೊ ಮತ್ತು ಇದು ಅವರೆಕಾಳನ್ನ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಅಲ್ಲಿ ಸೇರಿಸ್ತಾ ಇದ್ದೀನಿ. ಇದೇ ಗ್ರೇವಿ ಥಿಕ್ನೆಸ್ ಕೊಡೋದು. ನಾವಿಲ್ಲಿ ಯಾವುದು ಗೋಡಂಬಿ ಆಗಲಿ ಬೇರೆ ಇನ್ಯಾವುದಾರಾಗಲಿ ರಿಚ್ ಆಗಿರೋದನ್ನು ಬಳಸ್ತಾ ಇಲ್ಲ. ಇದು ತುಂಬ ಥಿಕ್ನೆಸ್ ಕೊಡುತ್ತೆ ಮತ್ತು ಗ್ರೇವಿನೂ ಅಷ್ಟೇ ಟೇಸ್ಟ್ ಬರುತ್ತೆ ಮಾತ್ರ. ಎಲ್ಲ ತುಂಬ ಚಪಾತಿಗೆಲ್ಲ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ತುಂಬಾ ಟೇಸ್ಟಾಗಿರುತ್ತೆ ಮಾತ್ರ. ಒಂದು ಸಲ ಟ್ರೈ ಮಾಡಿ. ಈಗ ನಾನು ಸ್ವಲ್ಪ ಎಲ್ಲ ನೀರು ಸೇರಿಸಿ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ಈಗ ನಾನು ಒಂದು 3 ವಿಷಲ್ಲು ಕುಕ್ಕರ್ ಕೂಗಿಸ್ಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಅವರೆಕಾಳು ಬೇಯಬೇಕಲ್ವ, ಅದಕ್ಕೋಸ್ಕರ ನಾವು ಇದು ಸ್ವಲ್ಪ ನೀರು ಹಾಕ್ತೀನಿ. ಒಂಚೂರು ನೀರು ಹಾಕಿ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಕುದ್ದ ನಂತರ ಸ್ವಲ್ಪ ಈಗ ಕುಕ್ಕರ್ ಮುಚ್ಚಿಬಿಟ್ಟು ಒಂದು 3 ವಿಷಲ್ಲು ಮಾಡಿಸ್ಕೊಂಬಂದ್ಬಿಡ್ತೀನಿ. ಎಲ್ಲ ಅದರಲ್ಲೇ ಬೆಂದುಬಿಡುತ್ತೆ. ಟೈಮು ಉಳಿತಾಯ ಆಗತ್ತೆ ಮಾತ್ರ, ಅಷ್ಟು ಚೆನ್ನಾಗಿರುತ್ತೆ ಮಾತ್ರ ಇದು ಗ್ರೇವಿ. ನೋಡಿ, ಈ ಥರ ಒಂದು 3 ವಿಷಲ್ ಕೂಗಿಸ್ಕೊಂಬಂದಿದ್ದೀನಿ. ನೋಡಿ, 3 ವಿಷಲ್ ಆಯಿತು. ಒಳ್ಳೆ ಕಲರ್ ಬಂದಿದೆ ಗ್ರೇವಿ, ಸಖತ್ತಾಗಿದೆ, ಟೇಸ್ಟಾಗಿರುತ್ತೆ ಮಾತ್ರ. ಒಳ್ಳೆ ಮಟನ್ ಚಿಕನ್ಗಿಂತ ಅದು ಅಷ್ಟೇ ತಿಂದಷ್ಟೇ ತುಂಬ ಟೇಸ್ಟ್ ಕೊಡುತ್ತೆ ಇದು. ನೋಡಿರಿ, ಇಷ್ಟ ಸರ್ವ್ ಮಾಡ್ತಾಯಿದ್ದೀನಿ ಅವರೆಕಾಳ್ದು ತೊಗರಿಕಾಳು ಗ್ರೇವಿನ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಮನೆ ಅಡುಗೆ Kalpataru ನಮ್ಮ ಮನೆ ಅಡುಗೆ ಚಾನಲ್ನಲ್ಲಿ ಹಾಕೋದು ವಿಡಿಯೋಗಳೆಲ್ಲ ನಿಮಗೆ ಫಸ್ಟ್ ಬರ್ತಾ ಇರ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಒಂದು ಸಲ ಟ್ರೈ ಮಾಡಿ, ಮತ್ತೆ ನೀವು ಮರೆಯೋದೇ ಇಲ್ಲ, ಮತ್ತೆ ಮತ್ತೆ ಮಾಡ್ಕೊತೀರಾ. Okay, take care, bye bye ಸ್ನೇಹಿತರೆ.